ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಇಂದು ಸೋಮವಾರದ ದಿನ ಲಂಬೋಧರ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಲಾಗುತ್ತದೆ. ಸಂಕಷ್ಟಹರ ಚತುರ್ಥಿಯನ್ನು ಯಾವ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು, ಜೊತೆಗೆ ಈ ಲಂಬೋಧರ ಸಂಕಷ್ಟಹರ ಚತುರ್ಥಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅನ್ನೋ ಪ್ರತಿಯೊಂದು ಮಾಹಿತಿನೂ ಕೂಡ ನಾವು ಇಂದಿನ ವಿಡಿಯೋಗಳಲ್ಲೇ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈ ದಿನದಲ್ಲಿ ನಾವು ಲಂಬೋಧರ ಸಂಕಷ್ಟಹರ ಚತುರ್ಥಿಯ ದಿನ ಯಾವೆಲ್ಲ ತಪ್ಪುಗಳನ್ನ ನಾವು ಮಾಡಬಾರ್ದು, ಜೊತೆಗೆ ನಾವು ಒಂದು ಗಣೇಶನ ಅನುಗ್ರಹಕ್ಕಾಗಿ ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ಹೆಚ್ಚಿಸಿಕೊಳ್ಳುವ ದೃಷ್ಟಿಯಿಂದ ಗಣೇಶನಿಗೆ ನಾವು ಏನನ್ನ ಅರ್ಪಿಸಬೇಕು ಅನ್ನೋ ಮಾಹಿತಿನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಲಂಬೋಧರ ಸಂಕಷ್ಟಹರ ಚತುರ್ಥಿ ಪುಷ್ಯ ಮಾಸದಲ್ಲಿ ಆಚರಣೆಯನ್ನು ಮಾಡುವಂಥದ್ದು. ಈ ಸಂಕಷ್ಟಹರ ಚತುರ್ಥಿ ಬಹಳಷ್ಟು ವಿಶೇಷತೆ ಮತ್ತು ಮಹತ್ವವನ್ನು ಹೊಂದಿದೆ. ಜೊತೆಗೆ ತ್ರಿಗ್ರಾಹಿ ಯೋಗದೊಂದಿಗೆ ರೂಪುಗೊಂಡಿರುವಂಥ ಈ ಪುಷ್ಯ ಮಾಸದ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನ ನಾವು ಕಾಣ್ಬೋದು ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸೋಮವಾರ ದಿನ ಈ ಲಂಬೋಧರ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆಯನ್ನು ಮಾಡೋದರಿಂದ ಗಣೇಶನ ಅನುಗ್ರಹದ ಜೊತೆಗೆ ಶಿವಪಾರ್ವತಿಯರ ಅನುಗ್ರಹವೂ ಕೂಡ ದೊರೆಯುತ್ತದೆ. ಈ ದಿನ ಬೆಳಿಗ್ಗೆನೇ ಎದ್ದು ಪೂಜೆಯನ್ನು ಮಾಡಿ, ಜೊತೆಗೆ ವಿಶೇಷವಾಗಿ ನೀವು ತುಪ್ಪದ ದೀಪಗಳನ್ನ ಈ ದಿನ ನೀವು ಸಂಕಷ್ಟಹರ ಚತುರ್ಥಿ ದಿನ ನೀವು ಗಣೇಶನಿಗೆ ಬೆಳಗೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ದಿನ ಯಾರೆಲ್ಲ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಿರ್ತೀರೋ ಉಪವಾಸವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಯಾವ ಒಂದು ಇಷ್ಟಾರ್ಥಕ್ಕಾಗಿ ಯಾವ ಒಂದು ಕೆಲಸದ ಬಗ್ಗೆ ನಿಮಗೆ ಜಯವನ್ನು ಸಿಗುವ ಒಂದು ದೃಷ್ಟಿಯಲ್ಲಿ ನೀವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ತಿರ್ತೀರೋ ಆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಬೆಳಿಗ್ಗೆಯಿಂದ ನೀವು ಸಾಯಂಕಾಲದವರೆಗೂ ಕೂಡ ನೀವು ಕಟ್ಟುನಿಟ್ಟಾಗಿ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಕೆಲವೊಬ್ಬರು ಆರೋಗ್ಯದ ದೃಷ್ಟಿಯಿಂದ ಉಪವಾಸವನ್ನು ಮಾಡೋದಕ್ಕೆ ಆಗಲ್ಲ ಅಂತ ಅನ್ನೋರು ಹಣ್ಣು ಅಥವಾ ಎಳನೀರನ್ನು ಸೇವಿಸಿ ಅವರು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ಬೋದು. ಕೆಲವೊಬ್ಬರು ತುಂಬಾ ಕಟ್ಟುನಿಟ್ಟಾಗಿ ನೀರನ್ನು ಸಹ ಕುಡಿಯದೆ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಿರ್ತಾರೆ. ತುಂಬಾ ಒಳ್ಳೆಯದು ಈ ಥರ ಒಂದು ಆಚರಣೆಯನ್ನು ಮಾಡಿ. ಈ ರೀತಿಯಾಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಮಾಡಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋರು ಕೆಲವೊಂದು ತುಂಬಾ ಕಟ್ಟುನಿಟ್ಟಾಗಿ ಮಾಡಿದ್ರು ಕೂಡ ಕೆಲವೊಂದು ತಿಳಿದೋ ತಿಳಿಯದೇನೋ ಕೆಲವೊಂದು ತಪ್ಪುಗಳನ್ನ ಮಾಡ್ತಿರ್ತಾರೆ. ಅಂಥವರು ಉಪವಾಸವನ್ನು ಮಾಡಿ ಯಾರೆಲ್ಲ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಿರ್ತೀರೋ ಈ ದಿನ ವಿಶೇಷವಾಗಿ ನೀವು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಒಂದು ಆಹಾರದಲ್ಲಿ ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಕೆಲವೊಬ್ಬರು ರೈಸ್ ಐಟಮ್ನ ಮಾತ್ರ ತಿನ್ನೋದಿಲ್ಲ, ಕೆಲವೊಬ್ಬರು ಉಪ್ಪಿಟ್ಟು, ಅವಲಕ್ಕಿ ಈ ರೀತಿಯಾಗಿ ಆಹಾರವನ್ನು ಸೇವಿಸ್ತಿರ್ತಾರೆ. ಜೊತೆಗೆ ಒಂದು ಚಂದ್ರೋದಯ ಸಮಯ ನಂತರ ಉಪವಾಸವನ್ನು ಬಿಡುವ ಸಂದರ್ಭದಲ್ಲೂ ಕೂಡ ಕೆಲವೊಂದು ಆಹಾರಗಳನ್ನ ತಗೊತಿರ್ತಾರೆ. ಆ ಸಮಯದಲ್ಲೂ ಅಷ್ಟೇ ನೀವು ಇಡೀ ದಿನ ಸಾಯಂಕಾಲ ಆದರೂ ಅಷ್ಟೇ, ನೈಟ್ ಆದ್ರೂ ಅಷ್ಟೇ ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದಂಥ ಆಹಾರವನ್ನು ಯಾವುದೇ ನೀವು ಸೇವನೆಯನ್ನು ಮಾಡುವಂಗಿಲ್ಲ. ಇವೆಲ್ಲ ಒಂದು ದೇಹದಲ್ಲಿ ಹಲವಾರು ಬದಲಾವಣೆಗಳಾಗುತ್ತೆ. ಆದ ದೃಷ್ಟಿಯಿಂದ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಾವು ತ್ಯಜಿಸಬೇಕು. ಈ ದಿನ ಭಕ್ತಿ ಭಾವದಿಂದ ನಾವು ಏಕಾಗ್ರತೆಯಿಂದ ಒಂದು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಬೇಕಾಯಿತು. ಈ ರೀತಿಯಾಗಿ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಆಹಾರವನ್ನು ಸೇವನೆ ಮಾಡಿದಾಗ ನಮ್ಮ ಮನಸ್ಸು ಚಂಚಲವಾಗುತ್ತೆ, ಏಕಾಗ್ರತೆಯನ್ನು ತಪ್ಪಿಸುವಂತಹ ಆಹಾರ ಅಂತಲೇ ಹೇಳ್ಬೋದು. ಆದ್ದರಿಂದ ಈರುಳ್ಳಿ ಬೆಳ್ಳುಳ್ಳಿಯನ್ನು ನೀವು ಸೇವನೆಯನ್ನು ಮಾಡಬಾರ್ದು. ಮಾಂಸವ ಆಹಾರಗಳನ್ನು ನೀವು ಸೇವನೆಯನ್ನು ಮಾಡಬಾರ್ದು. ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಯಾರೆಲ್ಲ ಆಚರಣೆಯನ್ನು ಮಾಡಬೇಕು, ಈ ದಿನ ನೀವು ಬ್ರಹ್ಮಚರ್ಯವನ್ನು ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕು. ಇನ್ನೊಂದು, ಈ ಸಂಕಷ್ಟಹರ ಚತುರ್ಥಿ ಎಂದು ಕೆಲವೊಬ್ರು ತಿಳಿದೋ ತಿಳಿದೋ ಇಂತಹ ತಪ್ಪನ್ನ ಮಾಡ್ತಾರೆ. ಅಂತದ್ದೇನಪ್ಪ ಅಂದ್ರೆ, ಸಂಕಷ್ಟಹರ ಚತುರ್ಥಿ ದಿನ ಗಣೇಶನಿಗೆ ಯಾವುದೇ ಕಾರಣಕ್ಕೂ ತುಳಸಿಯನ್ನ ಅರ್ಪಿಸಬಾರ್ದು. ಇದರಿಂದ ಗಣೇಶನ ಮತ್ತು ಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗ್ತೇವೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಗಣೇಶನಿಗೆ ಸಂಕಷ್ಟಹರ ಚತುರ್ಥಿ ದಿನ ನಾವು ತುಳಸಿಯನ್ನ ಅರ್ಪಿಸಬಾರ್ದು. ಇದರ ಬದಲಿಗೆ ನಾವು ಗರಿಕೆಯನ್ನ ಅರ್ಪಿಸಬಹುದು. ಗರಿಕೆಯನ್ನ ನಾವು ಅರ್ಪಿಸೋದ್ರಿಂದ, 21 ಗರಿಕೆಗಳನ್ನ ವಿಘ್ನ ವಿನಾಶಕನಿಗೆ ಅರ್ಪಿಸೋದ್ರಿಂದ ನಮ್ಮೆಲ್ಲ ಜೀವನದಲ್ಲಿ ಬರುವಂತ ವಿಘ್ನಗಳು ದೂರ ಆಗ್ತವೆ ಅಂತಾನೆ ಹೇಳ್ತಾರೆ. ಜೊತೆಗೆ ಸಂಕಷ್ಟಹರ ಚತುರ್ಥಿ ದಿನ ಬಿಳಿ ಎಕ್ಕದ ಹೂಗಳನ್ನ ಗಣೇಶನಿಗೆ ಅರ್ಪಿಸೋದ್ರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತದೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಯಲ್ಲಿ ಸುಖ ಸಮೃದ್ಧಿ ಸಕಲ ತೊಂದರೆಗಳು ಕೂಡ ನಿವಾರಣೆಯಾಗುತ್ತವೆ. ಜೊತೆಗೆ ಮನೆಯಲ್ಲಿ ಮಾಟ ಮಂತ್ರ ದುಷ್ಟಶಕ್ತಿಗಳಂತಹ ತೊಂದರೆ ಕೂಡ ಇರುವುದಿಲ್ಲ. ಯಾಕಂದ್ರೆ ಬಿಳಿ ಎಕ್ಕದ ಗಿಡದಲ್ಲಿ ಸಾಕ್ಷಾತ್ ಗಣೇಶನು ನೆಲೆಸಿದ್ದು, ಗಣೇಶನ ಪೂಜೆಗೆ ಇದು ಬಹಳನೇ ಶ್ರೇಷ್ಠವಾದ ಹೂವು ಅಂತಾನೆ ಹೇಳಲಾಗುತ್ತೆ. ಆದ್ರಿಂದ ಸಂಕಷ್ಟಹರ ಚತುರ್ಥಿ ದಿನ ಬಿಳಿ ಎಕ್ಕದ ಹೂಗಳನ್ನು ಗಣೇಶನಿಗೆ ಅರ್ಪಿಸೋದ್ರಿಂದ ನಮ್ಮೆಲ್ಲ ಸಕಲ ಇಷ್ಟಾರ್ಥಗಳು ನೆರವೇರುವುದರ ಜೊತೆಗೆ ಧನಾಕರ್ಷಣೆಯನ್ನ ಹೆಚ್ಚು ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಒಂದು ಎಕ್ಕದ ಗಿಡವನ್ನ ನಾವು ಪೂಜಿಸೋದ್ರಿಂದ ಮನೆಯಲ್ಲಿ ಸಮೃದ್ಧಿಯನ್ನ ಹೆಚ್ಚಿಸುವುದರ ಜೊತೆಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನ ತೊಲಗಿಸುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ಆದ್ರಿಂದ ಧನಾಕರ್ಷಣೆಗಾಗಿ ಈ ದಿನ ಬಿಳಿ ಎಕ್ಕದ ಹೂಗಳನ್ನ ಗಣೇಶನಿಗೆ ಅರ್ಪಿಸುವುದು ಬಹಳನೇ ಮುಖ್ಯವಾದುದು. ಜೊತೆಗೆ ಈ ಒಂದು ಜನವರಿ 29ನೇ ತಾರೀಕು ಸೋಮವಾರ ದಿನ ಲಂಬೋಧರ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಲಾಗುತ್ತೆ. ಚಂದ್ರೋದಯ ಸಮಯ ಯಾವಾಗ ಅಂತ ನೋಡೋದಾದ್ರೆ ರಾತ್ರಿ 9 ಗಂಟೆ 10 ನಿಮಿಷಕ್ಕೆ ಚಂದ್ರೋದಯದ ಸಮಯವಿರುತ್ತದೆ. ಯಾರೆಲ್ಲ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತಿರ್ತೀರೋ ಈ ಒಂದು ಸಮಯದಲ್ಲಿ ಉಪವಾಸವನ್ನ ನೀವು ಬಿಡಬಹುದು. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.